ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ದೀಪಾವಳಿ ಹಬ್ಬಕ್ಕೆ ಯಾವ ಥರ ಕಜ್ಜಾಯ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಸರಳವಾಗಿ ಮಾಡ್ಕೊಳ್ಬೋದು, ಈಸಿಯಾಗಿ. ನೋಡಿ, ಇಲ್ಲಿ ಮಾಡಲಿಕ್ಕೆ ಒಂದು ಸೇರಿನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸೇರು ಅಂದರೆ ನಾಲ್ಕು ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ. ತೊಗೊಂಡು ಹತ್ತರಿಂದ ಎಂಟರಿಂದ ಹತ್ತು ಗಂಟೆ ನೆನೆಸಿಟ್ಟಿದ್ದೀನಿ. ನಿನ್ನೆ ಸಾಯಂಕಾಲನೇ ನೆನೆಸಿಟ್ಟಿದ್ದೆ. ಈಗ ಬೆಳಗ್ಗೆ ಹನ್ನೊಂದು ಹನ್ನೆರಡು ಗಂಟೆ ಆಗಿದೆ. ಇಷ್ಟು ಗಂಟೆ ನೆನೆಸ್ಬೇಕು. ಕನಿಷ್ಠ ಒಂದು ಎಂಟು ಗಂಟೆ ಆದರೂ ನೆನಿಬೇಕು ಕಜ್ಜಾಯ ಮಾಡಲಿಕ್ಕೆ, ಅಂದರೆ ಚೆನ್ನಾಗಿ ಬರ್ತೈತೆ ಕಜ್ಜಾಯ. ಈಗ ನೀಟಾಗಿ ತೊಳೆದ್ಬಿಟ್ಟು ಅಕ್ಕಿನ ಮಾತ್ರ ಸಪ್ರೇಟಾಗಿ ಮಾಡ್ಕೊಳ್ಳುವ. ನೀರು ಬಸ್ತು ನೋಡಿರಿ, ಅಕ್ಕಿ ಸಪ್ರೇಟ್ ಮಾಡಿ ಈ ಥರ ಸಾನ್ಗಿಗೆ ಹಾಕಿಟ್ಟಿದ್ದೀನಿ. ನೀರು ಬಸ್ದ ಮೇಲೆ ಒಂದು ತಳ್ಳೊಂದು ಕಾಟನ್ ಬಟ್ಟೆ ಹರಕಿ ಅದ್ರ ಮೇಲೆ ಹರಕೊಳ್ಬೇಕು. ಸ್ವಲ್ಪ ಹೊತ್ತು ದೇವ ಹೋಗಿ ಮಾತ್ರ ಕೈಯಲ್ಲಿ ಸ್ವಲ್ಪ ಇದು ದೇವ ಅಂಶ ಎಲ್ಲ ಆರೋ ತನಕ ಮಾತ್ರ ಹರಕೋಬೇಕು. ಇಲ್ಲಿ ನೋಡಿರಿ, ಬಟ್ಟೆ ಹರಕಿ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆರೋ ತನಕ ಮಾತ್ರ ಹರಕೊಂಡು ನೀಟಾಗಿ ದೇವಾಂಶ ಎಲ್ಲ ಹೋಗಬೇಕು. ಮುಟ್ಟಿದ್ರೂ ಕೂಡ ಹಿಂಗೆ ಹಿಡಿದ್ರೆ ತಮ್ಲ ಇರಬೇಕು, ಆದ್ರೆ ಸ್ವಲ್ಪ ಆರಬೇಕು ಅಕ್ಕಿ. ನೀಟಾಗಿ ಹರ್ಕೊಂಡ್ಬಿಡುವ. ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರೆ ಸಾಕು, ಎಲ್ಲ ಆರಿ ಹೋಗ್ತದೆ. ಈಗ ನೋಡಿರಿ, ಅಕ್ಕಿ ಎಲ್ಲ ದೇವಾಂಶ ಆರಿದೆ. ಈ ಥರ ಕೈಯಾಗ ಹಿಡಿದ್ರೆ ಹಿಂಗೆ ಅಂಟ್ಕೊಳ್ಬೇಕು ಅಕ್ಕಿ. ಅಷ್ಟು ಆರಿದರೆ ಸಾಕು, ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡಬೇಡಿ. ಅಷ್ಟು ದೇವ ಆರಿದ ಮೇಲೆ ಹಿಟ್ಟು ಚೆನ್ನಾಗಿ ಆಗಂಗಿಲ್ಲ. ಈಗ ಇಷ್ಟಾಗುವಾಗ ತುಂಬಿಕೊಂಡು ಇದನ್ನು ಮಿಕ್ಸರ್ ಹಾಕಿ ಪುಡಿ ಮಾಡಬೇಕು. ನೋಡಿರಿ, ಈಗ ಸ್ವಲ್ಪ ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು ಹಿಟ್ಟು. ನೋಡಿರಿ, ಈ ರೀತಿ ರುಬ್ಕೊಂಡ್ಮೇಲೆ ಇನ್ನು ಸಾನ್ಗಿ ಮಾಡ್ಕೊಳ್ಬೇಕು. ಸಾನ್ಗಿ ತೊಗೊಂಡಿದ್ದೀನಿ ನಾ ಇಲ್ಲಿ. ಸಾನ್ಗಿ ತೊಗೊಂಡು ಅದ್ರೊಳಗೆ ಹಾಕ್ಕೊಂಡು ಸಾನಿಸ್ಕೊಳ್ಬೇಕಾಗುತ್ತೆ. ಸಾನಿಸ್ಕೊಳ್ಬೇಕು ಇದನ್ನು ನೀಟಾಗ. ಮೇಲೆ ಏನಾದ್ರು ದಪ್ಪ ದಪ್ಪ ಅಂದು ಉಳಿದ್ರೂ ಕೂಡ ಮತ್ತೊಮ್ಮೆ ಹಾಕ್ಕೊಂಡು ರುಬ್ಕೊಳಕ್ಕೆ ಅನುಕೂಲ ಆಗುತ್ತೆ ನಮ್ಗೆ. ಹಗುರವಾಗಿ ಚೆನ್ನಾಗಿ ಬರ್ತೈತೆ ಸಾನಿಸ್ಕೊಳ್ಳೋದ್ರಿಂದ ಹಿಟ್ಟು. ನೋಡಿರಿ, ಈ ರೀತಿ ದಂದ ಬಂದು ಬರ್ತೈತೆ ಅದು. ಇದನ್ನು ಮತ್ತೆ ಹೊಳ್ಳಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದ್ರೊಳಗೆ ಅಕ್ಕಿ ಹಾಕ್ಕೊಂಡು ಮತ್ತೆ ರುಬ್ಕೊಂಡು ಮತ್ತೆ ಸಾನಿಸ್ಕೊಳ್ಬೇಕು. ಇದೇ ಥರ ಮಾಡ್ತಾ ಹೋಗಬೇಕು ಎಲ್ಲವನ್ನು ರುಬ್ಬು ತನಕ. ಇಲ್ಲಿ ನೋಡ್ರಿ, ಹಿಟ್ಟಂತರೂ ಎಲ್ಲ ಪೌಡ್ರ್ ಮಾಡಿ ಆಯಿತು. ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು. ಇದು ಕರೆಕ್ಟ್ ಅದು ಹದ ಇದು ಹಿಟ್ಟಿಂದು. ಈಗ ಇದನ್ನು ಆರ್ಲಿಕ್ಕೆ ಬಿಡಬಾರ್ದು. ಈ ಥರ ಗಟ್ಟಿಯಾಗಿ ಒತ್ತಿ ಮೇಲೊಂದು ಏನಾದರೂ ಮುಚ್ಚಿ ಇಟ್ಬಿಡ್ಬೇಕು. ಆಚೆ ಕಡೆ ಪಾಕ ಮಾಡೋಷ್ಟರಲ್ಲಿ ಆರೋಗ್ಬಿಡ್ತೈತೆ ಹಿಟ್ಟು. ಆರಬಾರ್ದು ಅನ್ನೋಕ್ಕೋಸ್ಕರ ಇದನ್ನ ಈ ಥರ ಒತ್ತಿ ಇಟ್ಟು ನೀಟಾಗಿ ಒಂದು ಏನಾದರೂ ಮುಚ್ಚಿಟ್ಟು. ಅಕ್ಕಿ ಆ ಗ್ಲಾಸಲ್ಲಿ ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಎಷ್ಟು ಅಕ್ಕಿ ತೊಗೊಂಡಿರ್ತೀರಿ ಅಷ್ಟು ಬೆಲ್ಲ ಹಾಕ್ಕೊಳ್ಬೋದು. ನೀವು ಸಿಹಿ ಹೆಚ್ಚು ತಿಂತೀರಿ ಅಂದರೆ ಸಮಕ್ಕೆ ಸಮ ಹಾಕ್ಕೊಬೋದು. ಸಿಹಿ ಕಡಿಮೆ ತಿಂತೀನಿ ಅಂದ್ರೆ ನಾನು ಇದರಲ್ಲೇ ನಾಲ್ಕು ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡಿನಿ. ಇಲ್ಲಿ ಮೂರುವರೆ ಗ್ಲಾಸ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಮಕ್ಕೆ ಸಮ ಹಾಕ್ಕೊಬೋದು, ನೀವು ಹೆಚ್ಚು ಕಡಿಮೆನೂ ಮಾಡ್ಕೊಬೋದು. ನೀವು ನಾಲ್ಕು ಗ್ಲಾಸಿಗೆ ಮೂರು ಗ್ಲಾಸ್ನೂ ಹಾಕ್ಕೊಬೋದು ಬೆಲ್ಲನ. ಕರೆಕ್ಟಾಗಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೀವು ಕಡಿಮೆ ತಿಂತೀನಿ ಅಂದ್ರೆ ಕಡಿಮೆ ಕೂಡ ಹಾಕ್ಕೊಳ್ಬೋದು. ನಾ ಇಲ್ಲಿ ಮೂರುವರೆ ಗ್ಲಾಸ್ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ್ದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ ಒಂದು ಗ್ಲಾಸ್ನಷ್ಟು ಪಾಕ ಮಾಡಲಿಕ್ಕೆ. ನೋಡಿ, ಇಷ್ಟು ನೀರು ಹಾಕಿ ಪಾಕ ಮಾಡುವ. ಈಗ ಇದನ್ನು ಕರಗಲಿಕ್ಕಿಡುವ. ಇಲ್ಲಿ ನೋಡ್ರಿ, ಗ್ಯಾಸ್ ಆನ್ ಮಾಡಿ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೀನಿ. ಈಗ ಕೈಯಾಡಿಸ್ತಾನೆ ಇರಲಿ. ಬೆಲ್ಲ ಸಣ್ಣ ಮಾಡಿ ಕೂಡ ತೊಗೊಳ್ಬೋದು. ನಾನು ಸ್ವಲ್ಪ ಉಂಡೆ ಉಂಡೆಗೆ ಇತ್ತು ಹಾಗೇನೆ ಹಾಕಿದ್ದೀನಿ. ಕರಗಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ನೀವು ಫುಲ್ ಸಣ್ಣ ಮಾಡಿ ಜಜ್ಜಿ ತೊಗೊಂಡ್ರೆ ಲೇಟ್ ಆಗೋದಿಲ್ಲ ಪಾಕ ಮಾಡಲಿಕ್ಕೆ.
ಸಣ್ಣ ಉರಿ ಇಟ್ಟು ಇದನ್ನು ಕರಗಿಸ್ತಾ ಬರುವ. ಈಗ ನೋಡ್ರಿ, ಬೆಲ್ಲ ಕರಗಿತಿ, ಕರಗಿ ಪಾಕ ಬರ್ತಾಯಿದೆ. ಹಂಗೆ ತಿರುಗಿಸ್ತಾನೆ ಇರಬೇಕು ಸಣ್ಣ ಉರಿ ಇಟ್ಕೊಂಡು. ಪಾಕ ಬರೋದಂದ್ರೆ ಉಂಡೆ ಪಾಕ ತೆಗಿಬೇಕು. ಇದನ್ನ ಸ್ವಲ್ಪ ಸಾಫ್ಟಾಗಿ ಇರಬೇಕು. ನೀರಲ್ಲಿ ಹಾಕಿ ನೋಡುವಾಗ ಇನ್ನೂ ಬರಲಿಲ್ಲ ಇದು. ಈಗ ನೋಡ್ರಿ, ಪಾಕ ಚೆಕ್ ಮಾಡುವ. ಪಾಕ ಬಂದಿದೆ ಅಂತ ನೋಡಲಿಕ್ಕೆ ಈ ಥರ ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಅದರಲ್ಲಿ ಹಾಕಿ ನೋಡುವಾಗ ನೋಡಿ, ಈ ಥರ ಉಂಡೆ ಥರ ಕುತ್ಕೊಳ್ಬೇಕು. ಕೈಯಾಗಿ ಹಿಡಿದ್ರೆ ಈ ಥರ ಬರಬೇಕದು. ನೋಡಿ, ಇಷ್ಟು ಸ್ಮೂತಾಗಿ ಈ ಥರ ಯಾವ ಕಡೆ ಸ್ಮೂತಾಗಿ ಮುನಿಸ್ತೀವೋ ಆ ಕಡೆ ಇದಾಗಬೇಕು ಅದು. ನೋಡಿ, ಇದು ಕರೆಕ್ಟ್ ಅದ ಇದು. ಈಗ ನೋಡಿ, ಈ ಥರ ಬರಬೇಕು. ನೋಡಿ, ಎಷ್ಟು ಸ್ಮೂತಾಗಿ ಬರಬೇಕು ಕಜ್ಜಾಯ ಅದು ಪಾಕ. ಅಷ್ಟು ಗಟ್ಟಿ ಅಲ್ಲ, ಅಷ್ಟು ಸ್ಮೂತು ಅಲ್ಲ, ಈ ಥರ ಇರಬೇಕು ಕೈಗೆ. ಇದು ಕರೆಕ್ಟಾಗಿದೆ. ಈಗ ಈಗ ಆ ಕಡೆ ಹಿಟ್ಟು ಕೂಡ ರೆಡಿಯಾಗಿದೆ ನಮ್ಮದು. ಇದನ್ನು ಹಿಟ್ಟು ಅದರಲ್ಲಿ ಹಾಕಿ ತಿರಿದ್ರೆ ಆಯಿತು. ನೋಡಿ, ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ ನಾನು. ಈ ಥರ ಕೈಯಲ್ಲಿ ಹಿಡಿದ್ರೆ ಈ ಥರ ಹೊಳ್ಳೊಳ್ಳಿ ಬೀಳ್ಬೇಕು ಸಾಫ್ಟಾಗಿ ಪಾಕ. ಇದು ಕರೆಕ್ಟಾಗಿದ್ದ ಹದವ ಇದು. ಈ ಹದ ಬರುವಾಗ ಲೇಟ್ ಮಾಡದೆ ನಾವು ಹಿಟ್ಟನ್ನು ಹಾಕಿ ಅದಕ್ಕೆ ತಿರಬೇಕು. ನೋಡಿ, ಈಗ ಹಿಟ್ಟು ಹಾಕಿ ತಿರಿತಾ ಇದ್ದೀನಿ. ಗಂಟೆ ಏನಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತಾ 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 ತಿರಿತಾ ತಿರಿತಾ ಹೋಗಬೇಕು. ನೀಟಾಗಿ ಆಗುತ್ತೆ, ಗಂಟೆ ಏನಾಗೋದಿಲ್ಲ ಅದು. ಒಬ್ಬರು ಹಾಕೋರಿದ್ರೆ ಇನ್ನೂ ಒಳ್ಳೆಯದು, ಬೇಗನೆ ಆಗ್ತದೆ. ನೋಡಿ, ಇದೇ ಥರ ಎಲ್ಲ ಹಿಟ್ಟು ಹಾಕಿ ತಿರಿತಾನೆ ಬರಬೇಕು. ನೋಡಿ, ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ, ಹಾಕ್ತಾನೆ ತಿರಿತಾನೆ ಇದ್ದೀನಿ. ಎಲ್ಲ ಹಿಟ್ಟು ಬಳ್ದು ಹಾಕಿ ಒಂದೇ ಸಲ ಗ್ಯಾಸನ್ನು ಮೀಡಿಯಮ್ ಇಟ್ಟಿದ್ದೀನಿ, ಜಾಸ್ತಿ ಜೋರು ಇಡಬೇಡಿ ಈ ಟೈಮ್ನಲ್ಲಿ. ನೋಡಿ, ತಿರಿತಾನೆ ಇರಬೇಕು. ನೋಡಿ, ಹದ ಮಾಡ್ಕೊಂಡು ತಿರಿತಾನೆ ಇರಬೇಕು, ಕೈ ಬಿಡಬಾರ್ದು. ನೋಡಿರಿ, ಎಲ್ಲನೂ ಮಿಕ್ಸ್ ಮಾಡಿ ಆಯಿತು. ಈ ಥರ ಬಂದಿದೆ ಹಿಟ್ಟು, ಈ ಥರ ಬರಬೇಕು ಇದು ಕಜ್ಜಾಯದ ಹಿಟ್ಟು. ಈಗ ಇದಕ್ಕೊಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅದನ್ನು ಕೂಡ ಏಲಕ್ಕಿ ಪೌಡ್ರು. ನೋಡಿರಿ, ಇಷ್ಟಾದಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಬೇಕು ಅದನ್ನು. ಈಗ ಓವರ್ ನೈಟು ಬಿಡ್ತಾಯಿದ್ದೀನಿ, ಬೆಳಗ್ಗೆ ಕಜ್ಜಾಯ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕಿ ಮುಚ್ಚಿಟ್ಬಿಡಿ, ಅಂದ್ರೆ ಮೇಲೆ ಸೆಕೆ ಆಗೋದಿಲ್ಲ ಹಿಟ್ಟು. ನೋಡಿರಿ, ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪ ನಿಲ್ಬೇಕು ಇದ್ರ ಮೇಲೆ. ಅಂದರೆ ಮೇಲೆ ನಿಂತ್ಕೊಂತಂದ್ರೆ ಹಿಟ್ಟು ನೀಟಾಗಿ ಸೆಕೆ ಆಗೋದಿಲ್ಲ. ಹಾಗಾಗಿ ನೋಡಿ, ಈ ಥರ ಇದ್ರ ಮೇಲೆ ಏನಾರ ಒಂದು ಮುಚ್ಚಳ ಮುಚ್ಚಿ ಬಿಟ್ಟು ಬಿಡಬೇಕು ಬೆಳಗಿನ ತನಕ. ಪರ್ಫೆಕ್ಟಾಗಿ ರೆಡಿಯಾಗಿ ಬರ್ತದೆ ನಿಮ್ಮ ಕಜ್ಜಾಯದ ಹಿಟ್ಟು. ನೋಡಿರಿ, ಕಜ್ಜಾಯದ ಹಿಟ್ಟು ಬೆಳಗ್ಗೆ ತೆಗೆದು ನೋಡ್ತಾ ಇದ್ದೆ. ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆ ಆಗಿದೆ. ಯಾವ ಥರ ಬಂದಿದೆ ನೋಡಿರಿ. ಈ ಹದ ಬರ್ಬೇಕು ನೋಡಿರಿ. ಚೂರು ಎಲ್ಲಿ ಏನು ತಳ್ಳಗಾಗಿಲ್ಲ, ಗಟ್ಟಿಯಾಗಿಲ್ಲ, ಕರೆಕ್ಟ್ ಪರ್ಫೆಕ್ಟಾದ ಹದ ಬಂದಿದೆ ಕಜ್ಜಾಯ ತಟ್ಟಲಿಕ್ಕೆ. ಇದು ಕರೆಕ್ಟಾದ ಹದ ನೋಡಿ ಯಾವ ಥರ ಬಂದಿದೆ ಹಿಟ್ಟು. ಈ ಥರ ಬೆಣ್ಣೆ ಥರ ನಾವು ಯಾವ ಕಡೆ ಮನಸ್ತೀವಿ ಆ ಕಡೆ ಮಣ್ಕೊಳ್ಬೇಕು, ಅಂದರೆ ಚೆನ್ನಾಗಿ ಬಂದಿದೆ ಅಂತ ಅದು ಕರೆಕ್ಟ್ ಇದು ಕಜ್ಜಾಯದ್ದು. ಈಗ ಕಜ್ಜಾಯ ತಟ್ಟುವ ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಮ್ಗೆ ಯಾವ ಸೈಜಿಗೆ ಬೇಕು ನೋಡಿ, ಆ ಸೈಜಿಗೆ ಉಳ್ಳೆ ಮಾಡಿಕೊಂಡು ಕಜ್ಜಾಯನ ಕೈಯಲ್ಲಾದ್ರೂ ತಟ್ಕೋಬೋದು, ತಳಗ ಒಂದು ಕವರ್ ಹಾಕ್ಕೊಂಡು ಕವರ್ ಮೇಲೆ ಇಟ್ಟು ಕೂಡ ತಟ್ಕೋಬೋದು. ನೋಡಿ, ನಾನು ಇದೇ ಥರ ಕೈಯಲ್ಲಿ ತಟ್ಟಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ಬರ್ತವೆ ಕಜ್ಜಾಯ.
ನೋಡಿ ಎಷ್ಟು ನೀಟಾಗಿ ಬರ್ತಾವೆ ಸೈಡೆಲ್ಲ. ಬೇಕಂದರೆ ಇದಕ್ಕೆ ಮೇಲೆ ಎಳ್ಳು ಗಸಗಸೆ ಯಾವುದಾದ್ರೂ ಹಚ್ಕೋಬೋದು. ನಾ ಏನು ಹಚ್ತಾ ಇಲ್ಲ, ಪ್ಲೇನಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಎರಡು ತಟ್ಟಿಟ್ಕೊಂಡಿದ್ದೀನಿ, ಎರಡು ಕೂಡ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ನೋಡ್ರಿ, ಎಣ್ಣೆ ಕೂಡ ಬಿಸಿಯಾಗಿದೆ. ನೀಟಾಗಿ ಬಿಸಿ ಮಾಡ್ಕೊಳ್ಬೇಕು. ಆಮೇಲೆ ಸ್ಲೋ ಗ್ಯಾಸ್ ಇಟ್ಕೊಂಡು ಆ ಕಡೆ ಈ ಕಡೆ ಹೊಳಸಿ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಅದು ಮೇಲೆ ತೇಲ್ ಬರ್ತೈತಿ, ಅಲ್ಲಿವರೆಗೆ ಸ್ವಲ್ಪ ನಿಧಾನವಾಗಿ ಹೊಳಸಿ ಹಾಕೊಳ್ಳಿ. ಒಂದೊಂದಾಗಿ ಒಂದೊಂದಾಗಿ ಬಿಟ್ಕೊಳ್ಳಿ. ನೋಡಿ, ಎರಡು ಒಟ್ಟಿಗೆ ಹಾಕಿದೆ ನಾನು, ಅಂಟ್ತಾ ಇದೆ ನೋಡಿ. ಉಬ್ಬಿಕೊಂಡು ಚೆನ್ನಾಗಿ ಬರ್ತವೆ ಕಜ್ಜಾಯ. ನೋಡಿ, ಈ ಥರ ಹೊಳಸಿ ಹೊಳಸಿ ಹಾಕೊಂಡು ಬೇಯಿಸ್ಬೇಕು. ತುಂಬ ಚೆನ್ನಾಗಿ ಬರ್ತವೆ ಕಜ್ಜಾಯ, ಎಲ್ಲಿ ಒಡೆದೋಗಿಲ್ಲ, ಏನಾಗೋಲ್ಲ. ಸಣ್ಣ ಉರಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ತಗೊಳ್ಬೇಕು. ನೋಡಿ, ಇದೇ ಥರ ಎಲ್ಲವನ್ನು ಮಾಡ್ಕೊಳ್ತಾ ಹೋಗಬೇಕು. ಅಷ್ಟು ಚೆನ್ನಾಗಿ ಬರ್ತವೆ. ಇದ್ರಾಗ ಎಷ್ಟರ ಬಂದಂಥ ಎಣ್ಣೆನ ಸ್ಪೂನಿಗೆ ತಗೊಂಡು ಇಷ್ಟಾದರೆ ಸಾಕು ಕಲರ್. ನೋಡಿ, ಈ ಥರ ಸ್ಪೂನ ತೆಗೆದು ಎಷ್ಟರ ಎಣ್ಣೆನ ಈ ಥರ ಒತ್ತಿ ಬಿಡಬೇಕು. ಅದು ಸೈಡಲ್ಲಿ ಹೋಗಿಬಿಡ್ತದೆ. ಭಾಳ ಹೊತ್ತು ಬೇಕಾಗೋದಿಲ್ಲ ಇದು ಫ್ರೈ ಮಾಡಲಿಕ್ಕೆ, ಸ್ವಲ್ಪ ಹೊತ್ತಿದ್ರೆ ಸಾಕು. ನೋಡಿ, ಈ ಥರ ಫ್ರೈ ಮಾಡಿ ತೆಗೆದ್ಬಿಟ್ರೆ ಆಯಿತು. ತುಂಬ ನೀಟಾಗಿ ಬರ್ತಾವೆ. ಸ್ವಲ್ಪ ಎಕ್ಸ್ಟ್ರಾ ಎಣ್ಣೆ ಇದ್ದಿದ್ದು ಈ ಥರ ಬ್ರಷ್ ಮಾಡಿ ತೊಗೊಂಡ್ಬಿಟ್ರೆ ಕರೆಕ್ಟಾಗಿ ಬಂದ್ಬಿಡ್ತಾವೆ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು ಕಜ್ಜಾಯ ಈ ದೀಪಾವಳಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ. ನಿಮ್ಮ ಕಡೆ ಎಣ್ಣೆ ಒತ್ತು ಇತ್ತಂದರೆ, ಕಜ್ಜಾಯ ಮಾಡೋದು ಮನೆ ಇತ್ತಂದ್ರೆ ಅದರಲ್ಲಿಟ್ಟು ಅದರಲ್ಲಿ ತೆಗಿಬೋದು, ತುಂಬ ಚೆನ್ನಾಗಿ ಆಗುತ್ತೆ. ಇಲ್ಲಿ ನೋಡ್ರಿ, ಕಜ್ಜಾಯ ಎಲ್ಲ ಮಾಡಾಯಿತು, ಎಷ್ಟು ಸೂಪರಾಗಿ ಬಂದಿದ್ದಾವೆ. ದೀಪಾವಳಿ ಹಬ್ಬಕ್ಕೆ ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ.